ಹಾರೂಗೇರಿ ರಾಷ್ಟ್ರ ನಿರ್ಮಾಣದ ಮಾಧ್ಯಮಗಳ ಪಾತ್ರ. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಹಾರೂಗೇರಿ ಆದ್ಯ ಪತ್ರಕರ್ತ ದೇವರ್ಷಿ ಹಾಗೂ ನಾರದರು ಜಯಂತಿ ನಿಮಿತ್ತ ರಾಷ್ಟ್ರ ನಿರ್ಮಾಣದ ಮಾಧ್ಯಮಗಳ ಪಾತ್ರ ಬಹಳ ಮುಖ್ಯ ಎಂದು ಬೆಳಗಾವಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಪತ್ರಿಕಾ ವಿಭಾಗದ ಅರುಣ್ ಹೊಸಮಠ್ ಮಾತನಾಡಿದರು. ಪಟ್ಟಣದ ಸರ್ಕಾರಿ ಪದವಿ ಸಭಾಭವನದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಉದ್ದೇಶಿಸಿ ಪ್ರಾಧ್ಯಾಪಕರಾದ ರವಿ ಕೊಕಟ್ನೂರ್ ಪತ್ರಿಕೆಯು ಬೆಳೆದು ಬಂದ ದಾರಿಯ ಕುರಿತು ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎಲ್ ಬಿ ಬನಶಂಕರಿ ಪತ್ರಿಕೋದ್ಯಮ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಆನಂದ್ ಚಾನ್ಗಿ, ಚಂದ್ರಕಾಂತ್ ಕೊಳ್ಳನ್ನವರ್, ಸುಭಾಷ್ ಕಚ್ಕಾರಟ್ಟಿ, ಡಿ ವೈ ಕಾಂಬ್ಳೆ, ರಾಜ್ಕುಮಾರ್ ಹುದ್ದಾರ್, ಜ್ಯೋತಿ ಪಾಟೀಲ್ ಹಾಗೂ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮ ವಂದನಾರ್ಪಣೆ ಹಾಗೂ ನಿರೂಪಣೆ ಪ್ರಿಯಾಂಕಾ ಗಸ್ತಿ ನೆರವೇರಿಸಿದರು. ವರದಿಗಾರರು Hanumanth Sannakkinavar, U K first news, Raibag.
ಈ ಎಲ್ಲ ಕೆಲಸ ಮಾಡೋದ್ರ ಮೂಲಕ ಸಹಜವಾಗಿ ಸಮಾಜದಲ್ಲಿ ರಾಷ್ಟ್ರೀಯ ಪ್ರಜ್ಞೆಯನ್ನ ಕೊಟ್ಟಿದ್ದು ಈ ಮಾಧ್ಯಮ ಅಂತ ಹೇಳ್ತೀವಿ ನಾವು. ಗಾಂಧೀಜಿಯವರು ಏನೇ ಕರೆ ಕೊಡ್ಲಿ ಅಥವಾ ತಿಲಕರು ಏನೇ ಕರೆಯನ್ನ ಕೊಡ್ಲಿ ಅಥವಾ ಯಾವುದೇ ಸ್ವತಂತ್ರದ ಹೋರಾಟಗಾರ ಏನೇ ಕರೆಯನ್ನ ಕೊಡ್ಲಿ, ಆ ಕರೆಯನ್ನ ಪ್ರತಿಯೊಬ್ಬ ದೇಶದ ನಾಗರಿಕರಿಗೆ ತಲುಪುವಂತ ನಿಟ್ಟಿನೊಳಗೆ, ರಾಷ್ಟ್ರೀಯ ಪ್ರಜ್ಞೆ ಮೊಳಗುವಂತ ನಿಟ್ಟಿನೊಳಗ ಕೆಲಸ ಮಾಡಿದ್ದು ಯಾವುದಂದ್ರೆ ಅವರ ಪತ್ರಿಕೆಗಳೇ. ಹಾಗಾಗಿ ಒಂದು ರಾಷ್ಟ್ರೀಯ ಪ್ರಜ್ಞೆ ವ್ಯಾಪಕವಾಗಿ ಬೆಳಿಲಿಕ್ಕೆ, ಭಾರತದಾದ್ಯಂತ ಬೆಳಿಲಿಕ್ಕೆ ಮುಖ್ಯ ಕಾರಣವಾಗಿದ್ದು ಈ ಪತ್ರಿಕೆಗಳೇ. ಹಾಗಾಗಿ ಎಲ್ಲೋ ಒಂದು ಕಡೆ ಸ್ವತಂತ್ರ ಪಡೆಯುವಂತಹ ದಿಸೆ ಒಳಗ ಪತ್ರಿಕೆಗಳ ಪಾತ್ರ ದೊಡ್ಡದಿದೆ ಅಂತ ಹೇಳಿ ಹೇಳಬಹುದು. ಇದು ಇಷ್ಟು ಸ್ವತಂತ್ರದ ಹೋರಾಟದಲ್ಲಿ ಪತ್ರಿಕೆಗಳ ಪಾತ್ರ ಆಯಿತು. ಸಹಜವಾಗಿ ವ್ಯಾಪಕವಾಗಿ ನಮ್ಮ ರಾಷ್ಟ್ರೀಯ ಹೋರಾಟ ಏನಿತ್ತು, ಸ್ವತಂತ್ರ ಸಂಗ್ರಾಮದ ಹೋರಾಟ ಏನಿತ್ತು, ಅದಕ್ಕೆ ವ್ಯಾಪಕ ಕೊಡೋ ದೃಷ್ಟಿ ಒಳಗೆ ಪತ್ರಿಕೆಗಳ ಪಾತ್ರ ದೊಡ್ಡದಿದೆ ಅಂತ ಹೇಳಿ ನಮಗೆ ಗೊತ್ತಾಯ್ತು.
ಜನರನ್ನ ಜಾಗೃತಗೊಳಿಸುವಂತ, ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಬಿಸಿಯನ್ನು ಮುಟ್ಟಿಸುವಂತ ಕೆಲಸವನ್ನ ಮಾಡಿದರು. ಗಾಂಧೀಜಿ, ನೆಹರು ಮತ್ತೆ ನಮ್ಮ ತಿಲಕ್, ಅಂಬೇಡ್ಕರ್ ಅವರು ಇಂಥ ಅನೇಕ ನಾಯಕರುಗಳು ಜನರಲ್ಲಿ ಉದ್ದೇಶಗಳನ್ನ ತಿಳಿಸುವಂತ, ಈ ಸ್ವಾತಂತ್ರ್ಯ ಹೋರಾಟದ ಉದ್ದೇಶಗಳನ್ನ ತಿಳಿಸುವಂತ, ವಿದೇಶಿ ಆಳ್ವಿಕೆ ದಬ್ಬಾಳಿಕೆಯ ನೀತಿಯನ್ನ ತಿಳಿಸುವಂತ ಕೆಲಸವನ್ನ ಆವತ್ತಿನ ಕಾಲದಲ್ಲಿ ಪತ್ರಿಕೆಗಳು ಮಾಡಿದ್ದರಿಂದಾಗಿ ಜನಸಾಮಾನ್ಯರು ಜನಸಾಮಾನ್ಯರಲ್ಲಿ ರಾಷ್ಟ್ರೀಯತೆ ಭಾವನೆಗಳು ಜಾಗೃತಗೊಂಡವು. ಕೆಲವೊಂದು ನಾಯಕರುಗಳು ಭೂಗತರಾಗಿದ್ದುಕೊಂಡೇ ಪತ್ರಿಕೆಗಳನ್ನ ಹೊರಡಿಸುವಂತ ಕೆಲಸವನ್ನ, ಮುದ್ರಿಸುವಂತ ಕೆಲಸವನ್ನ, ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿದರು. ಕೆಲವೊಂದು ಪತ್ರಿಕೆಗಳು ಭೂಗತವಾಗಿದ್ದುಕೊಂಡೇ ಜನರನ್ನ ತಲುಪಲಾರಂಭಿಸಿದರು. ಎಷ್ಟೊಂದು ಅವರಿಗೆ ಬ್ರಿಟಿಷರಿಗೆ ಇವು ಪತ್ರಿಕೆಗಳು ಬಿಸಿ ಮುಟ್ಟಿಸುವುದು ಅಂತಂದ್ರ ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಎಂಬ ಕಾಯ್ದೆಯನ್ನು ಜಾರಿಗೊಳಿಸುವುದರ ಮೂಲಕ ಪತ್ರಿಕೆಗಳನ್ನ ನಿಯಂತ್ರಿಸಬೇಕು.
ಅಷ್ಟೊಂದು ಆ ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಮೂಲಕ ಪತ್ರಿಕೆಗಳನ್ನ ನಿಷೇಧಿಸಬಹುದು, ಪತ್ರಿಕೆಗಳನ್ನ ನಿಯಂತ್ರಿಸಬಹುದು ಅನ್ನುವಂತ ಉದ್ದೇಶದಿಂದಾಗಿ ಜಾರಿಗೊಂಡಂತ ಈ ಕಾನೂನನ್ನ ಧಿಕ್ಕರಿಸಿ ಭಾರತೀಯರು ಮತ್ತೆ ಪತ್ರಿಕೆಗಳನ್ನ ಭೂಗತವಾಗಿದ್ದುಕೊಂಡೇ ಹೊರಡಿಸುವಂತಹ ಕೆಲಸವನ್ನ ಮಾಡಲಾರಂಭಿಸಿದರು. ತಮ್ಮ ಉದ್ದೇಶವನ್ನ ಈಡೇರಿಸುವುದಕ್ಕೋಸ್ಕರ ಈ ಪತ್ರಿಕೆಗಳು ಆರ ನಡೆಯಲ್ಪಟ್ಟವು.
ಒಂದು ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ವಿಚಾರ ಮಾಡಿದಾಗ ನಾವು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಅರುಣ್ ಹೊಸಮಠ್ ಸರ್ ಅವರನ್ನು ಸಂಪರ್ಕ ಮಾಡಿದಾಗ ಡಾಕ್ಟರ್ ಅರುಣ್ ಹೊಸಮಠ್ ಸರ್ ಅವರು ತಾವು ಮುಖ್ಯ ಅತಿಥಿಗಳಾಗಿ ಆಗಮಿಸುವುದಾಗಿ ನಮಗೆ ತಿಳಿಸಿ, ಅದರಂತೆ ಇವತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಷ್ಟ್ರ ನಿರ್ಮಾಣದಲ್ಲಿ ರಾಷ್ಟ್ರ ನಿರ್ಮಾಣದಲ್ಲಿ ಮಾಧ್ಯಮಗಳ ಪಾತ್ರ ಈ ವಿಷಯಗಳ ಕುರಿತು ಅತ್ಯಮೂಲ್ಯವಾದಂಥ ಮೌಲಿಕವಾದಂಥ ಮೌಲ್ಯಯುತವಾದಂಥ ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ ವೇದಿಕೆಗೆ ವಿಠಲ್ ಬಡಿಗೇರ್ ಹೊಸದಿಗಂತದ ಪತ್ರಕರ್ತರು ಆಗಮಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅವರಿಗೂ ಕೂಡ ಸನ್ಮಾನ ಕಾರ್ಯವನ್ನು ಅತಿಥಿ ಮಹೋದಯರು ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಎಲ್ಲ ವಿದ್ಯಾರ್ಥಿ.
ನಡೆಯುತ್ತೆ ಎಂದು ಹೇಳುತ್ತಾ ಇಂದು ಈ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಡಾಕ್ಟರ್ ಅರುಣ್ ಹೊಸಮಠ ಸರ್ ಅವರಿಗೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ, ಉಪನ್ಯಾಸಕರ ಪರವಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷ ಅಧ್ಯಕ್ಷತೆ.